ಒಂದೇ ದಿನದಲ್ಲಿ ಅತಿ ಹೆಚ್ಚು ಹಾವು ರಕ್ಷಿಸಿದ್ದು ಯಾವಾಗ, ಅದು ಎಷ್ಟು ಹಾವು, ಇದರಲ್ಲಿ ಯಾವ ಯಾವ ಹಾವುಗಳಿದ್ದವು? ಸೊ ಯೂಶಲಿ ಸಮ್ಮರ್ ಸೀಸನಲ್ಲಿ ಹಾವಿನ ಸಂರಕ್ಷಣೆಯ ಸಂಖ್ಯೆ ಅತಿ ಹೆಚ್ಚಾಗಿ ಬರುತ್ತೆ. ನಮ್ಮ ತಂದೆಯವರು ಅತಿ ಹೆಚ್ಚು ಹಾವುಗಳನ್ನು ಸಂರಕ್ಷಣೆ ಮಾಡಿದ್ದು ಅಂತಂದರೆ ಒಂದೇ ದಿನದಲ್ಲಿ 44 ಹಾವಿನ ಸಂರಕ್ಷಣೆ ಕಾರ್ಯಗಳನ್ನು ಅಟೆಂಡ್ ಮಾಡಿರೋದು. ಸೊ 11/11/2010, November 11th 2010 ಅವತ್ತಿನ ದಿನ ಅತಿ ಹೆಚ್ಚು ಹಾವಿನ ಸಂಖ್ಯೆಗಳನ್ನು ಸಂರಕ್ಷಣೆ ಮಾಡಿದ್ದು. ನಾನು ಈ ಒಂದು ಲಾಕ್ಡೌನ್ ಸಮಯದಲ್ಲಿ ಒಂದೇ ದಿನದಲ್ಲಿ ಸುಮಾರು 37 ಹಾವಿನ ಸಂರಕ್ಷಣೆಗಳು ಮಾಡಿರೋದು. ಅದರಲ್ಲಿ ಸುಮಾರು ಹಾವುಗಳಿದ್ದವು, ಸುಮಾರು ಜಾತಿಯ ಹಾವುಗಳು, ಬಿಲ್ಲೂರಿ ಹಾವು, ಮಣ್ಮುಖ ಹಾವು, ಆಭರಣದ ಹಾವು, ಹಸಿರಾವು, ಆಮೇಲೆ ಕೇರೆ ಹಾವು, ನಾಗರ ಹಾವು, ಮಂಡಲದ ಹಾವು, ಕಟ್ಟು ಹಾವು, ತೋಳದ ಹಾವು, ಕುಕ್ರಿ ಅಂತ ಬರುತ್ತೆ, ಕುಕ್ರಿ, ಆಮೇಲೆ ಬ್ರಾಹ್ಮಿನಿ ವರ್ಮ್ snake ಅಂತ ಹೇಳಿ, ಸಾರಿ ಇದು ಬ್ಲ್ಯಾಕ್ ಹೆಡೆಡ್ snake ಅಂತ ಕರಿತೀವಿ, ಅದಾಗಿರ್ಬೋದು. ಸುಮಾರು ಜಾತಿಯ ಹಾವುಗಳು, striped keelback, checkered keelback, green keelback, ಈ ಥರ ಎಷ್ಟೋ ಜಾತಿಯ ಹಾವುಗಳು ಆವತ್ತಿನ ದಿನ ಒಂದೇ ದಿನ ನನಗೆ ಡಾಕ್ಯುಮೆಂಟೇಶನ್ ಆಯಿತು. ಸೊ ಇಷ್ಟು ಹಾವುಗಳನ್ನು ನಾವು ಸಂರಕ್ಷಣೆ ಮಾಡಿದ್ವಿ, ಅತಿ ಹೆಚ್ಚಿನ ಸಂಖ್ಯೆ ಇಷ್ಟು ಸಾವಿರ ಹಾವನ್ನ ನಾನು ಸಂರಕ್ಷಣೆ ಮಾಡಿದ್ದೀನಿ, ಹಿಡ್ದಿದ್ದೀನಿ ಅಂತಂದರೆ ಅದು ಜನಗಳಿಗೆ ಅಥವಾ ನಮಗೆ ಹೇಳ್ಕೊಳ್ಳೋಕ್ಕೆ ಖುಷಿ ಅಂತ ಸುಮಾರು ಜನ ಅನ್ಕೋಬೋದು. ಬಟ್ ಅದರಲ್ಲಿ ದುಃಖದ ಮಾತಿದೆ. ಯಾಕೆ ಅಂತಂದರೆ ಒಂದು ದಿನಕ್ಕೆ 8ರಿಂದ 10, 15 ಹಾವುಗಳು ನಾವು ರೆಸ್ಕ್ಯೂ ಮಾಡ್ತಾ ಇದ್ದೀವಿ ಅಂತಂದರೆ ಅದರಲ್ಲಿ 15 ಹಾವುಗಳು ತನ್ನ ಮನೆಗಳನ್ನು ಕಳ್ಕೊಂಡು ಬೇರೆ ಜಾಗವನ್ನು ಆಶ್ರಯಕ್ಕೋಸ್ಕರ ಹುಡ್ಕೊಂಡು ಹೋಗ್ತಾ ಇದ್ದಾವೆ. ಇವತ್ತಿನ ದಿನ ಎಲ್ಲ ಕಡೆ ಬಿಲ್ಡಿಂಗನ್ನು ಕಟ್ಟಿದ್ದೀವಿ, ಖಾಲಿ ಸೈಟ್ಗಳನ್ನು ಕ್ಲಿಯರ್ ಮಾಡಿ ನಾವು ನಮ್ಮ ಮನೆಗಳನ್ನ ಕಟ್ಕೋತಾ ಇದ್ದೀವಿ. ಅದು ವಾಸವಿರ್ತಕ್ಕಂಥ ಜಾಗವನ್ನು ನಾವು ಆಕ್ರಮಿಸ್ಕೋತಾ ಇದ್ದೀವಿ. ತಾನು ಬಾಳಿ ಬದುಕಿದ ಜಾಗದಲ್ಲಿ ಇವತ್ತು ನಾವು ವಾಸಸ್ಥಳವನ್ನು ಮಾಡಿಕೊಂಡು ನಾಲ್ಕು ಗೋಡೆಯನ್ನು ಕಟ್ಕೊಂಡಿದ್ದೀವಿ. ಸೊ ಇದರಲ್ಲಿ ಏನಂತಂದರೆ ಅದ್ರ ಜಾಗಕ್ಕೆ ನಾವು ಬಂದಿದ್ದೀವಿ, ನಮ್ಮ ಜಾಗಕ್ಕೆ ಅದು ಬರ್ತಾ ಇಲ್ಲ. ಮನುಷ್ಯ ಭೂಮಿ ಮೇಲೆ ಬರೋಕ್ಕಿಂತಲೂ ಮುಂಚಿಂದನೂ ಹಾವುಗಳು ಭೂಮಿ ಮೇಲೆ ಹರಿದಾಡ್ತಾನೆ ಇದ್ದಾವೆ. ಅವುಗಳಿಗೆ ಇವತ್ತು ನಾವು ಜಾಗವನ್ನು ಕೊಡ್ತಾ ಇಲ್ಲ. ಯೋಚನೆ ಮಾಡಿ. ಒಂದೇ ದಿನದಲ್ಲಿ ಅತಿ ಹೆಚ್ಚು ಹಾವು ರಕ್ಷಿಸಿದ್ದು ಯಾವಾಗ, ಅದು ಎಷ್ಟು ಹಾವು, ಇದರಲ್ಲಿ ಯಾವ ಯಾವ ಹಾವುಗಳಿದ್ದವು? ಸೊ ಯೂಶಲಿ ಸಮ್ಮರ್ ಸೀಸನಲ್ಲಿ ಹಾವಿನ ಸಂರಕ್ಷಣೆಯ ಸಂಖ್ಯೆ ಅತಿ ಹೆಚ್ಚಾಗಿ ಬರುತ್ತೆ. ನಮ್ಮ ತಂದೆಯವರು ಅತಿ ಹೆಚ್ಚು ಹಾವುಗಳನ್ನು ಸಂರಕ್ಷಣೆ ಮಾಡಿದ್ದು ಅಂತಂದರೆ ಒಂದೇ ದಿನದಲ್ಲಿ 44 ಹಾವಿನ ಸಂರಕ್ಷಣೆ ಕಾರ್ಯಗಳನ್ನು ಅಟೆಂಡ್ ಮಾಡಿರೋದು. ಸೊ 11/11/2010, November 11th 2010 ಅವತ್ತಿನ ದಿನ ಅತಿ ಹೆಚ್ಚು ಹಾವಿನ ಸಂಖ್ಯೆಗಳನ್ನು ಸಂರಕ್ಷಣೆ ಮಾಡಿದ್ದು. ನಾನು ಈ ಒಂದು ಲಾಕ್ಡೌನ್ ಸಮಯದಲ್ಲಿ ಒಂದೇ ದಿನದಲ್ಲಿ ಸುಮಾರು 37 ಹಾವಿನ ಸಂರಕ್ಷಣೆಗಳು ಮಾಡಿರೋದು. ಅದರಲ್ಲಿ ಸುಮಾರು ಹಾವುಗಳಿದ್ದವು, ಸುಮಾರು ಜಾತಿಯ ಹಾವುಗಳು, ಬಿಲ್ಲೂರಿ ಹಾವು, ಮಣ್ಮುಖ ಹಾವು, ಆಭರಣದ ಹಾವು, ಹಸಿರಾವು, ಆಮೇಲೆ ಕೇರೆ ಹಾವು, ನಾಗರ ಹಾವು, ಮಂಡಲದ ಹಾವು, ಕಟ್ಟು ಹಾವು, ತೋಳದ ಹಾವು, ಕುಕ್ರಿ ಅಂತ ಬರುತ್ತೆ, ಕುಕ್ರಿ, ಆಮೇಲೆ ಬ್ರಾಹ್ಮಿನಿ ವರ್ಮ್ snake ಅಂತ ಹೇಳಿ, ಸಾರಿ, ಇದು ಬ್ಲ್ಯಾಕ್ ಹೆಡೆಡ್ snake ಅಂತ ಕರಿತೀವಿ, ಅದಾಗಿರ್ಬೋದು. ಸುಮಾರು ಜಾತಿಯ ಹಾವುಗಳು, striped keelback, checkered keelback, green keelback, ಈ ಥರ ಎಷ್ಟೋ ಜಾತಿಯ ಹಾವುಗಳು ಅವತ್ತಿನ ದಿನ ಒಂದೇ ದಿನ ನನಗೆ ಡಾಕ್ಯುಮೆಂಟೇಶನ್ ಆಯಿತು.